ಚನ್ನರಾಯಪಟ್ಟಣ ಟಿಎಪಿಸಿಎಂಎಸ್ ನೂತನ ಅಧ್ಯಕ್ಷರಾಗಿ ಮೆಡಿಕಲ್ ವೆಂಕಟೇಶ್ ಹಾಗೂ ನಿರ್ದೇಶಕರಾಗಿ ಆಯ್ಕೆಗೊಂಡ N Krishnegowda, M R Anil Kumar, C G Jagadish, K R Ravikumar ರವರನ್ನು ದಲಿತ ಮುಖಂಡರುಗಳು ಸನ್ಮಾನಿಸಿ ಗೌರವಿಸಿದ್ದರು. ಇದೇ ಸಂದರ್ಭದಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಜಿಲ್ಲಾ ಸಂಚಾಲಕರಾದ ವಿರೂಪಾಕ್ಷಪುರ ಪ್ರಕಾಶ್, ಟಿಎಪಿಸಿಎಂಎಸ್ ಮಾಜಿ ಉಪಾಧ್ಯಕ್ಷರಾದ ಗುರಿಗಾರನಹಳ್ಳಿ ಯೋಗೇಶ್, ಮಾಜಿ ಪುರಸಭಾ ಸದಸ್ಯರಾದ ಪರಮೇಶ್, ಹಿರಿಯ ದಲಿತ ಮುಖಂಡರಾದ ಕಲ್ಕೆರೆ ರಂಗಸ್ವಾಮಿ, ಅರುವನಹಳ್ಳಿ ರಾಮಚಂದ್ರ ಸೇರಿದಂತೆ ಇತರರು ಹಾಜರಿದ್ದರು.
ಹಾಂ, ನಿಂತ್ಕೊಳ್ಳಿ, ಎಲ್ಲ ಒಟ್ಟಿಗೆ.
ಈ ಕಡೆ ಹೆಂಗೆ ಕೈಯ?
ಹೋಗಿ ನೀವು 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 ಎಲ್ಲ ನಿಂತ್ಕೊಳ್ಳಿ.
ನೀವು ಬರ್ರ ಹುಡುಗ್ರೆ, ಬರ್ರೋ.
ಬರ್ರಪ್ಪ.
ಬರ್ರ.
ಏಯ್, ಬರ್ರ ಈ ಕಡೆ.
ನೀವು ಅಲ್ಲಿ ಬರ್ರ ಅಲ್ಲೇಕ?
ಇಲ್ಲಿ ಬರ್ರಿ ಬರ್ರಿ.
T A P C
ತಡ್ರಿ, ಎಲ್ಲ ಎಲ್ಲ ಎಲ್ಲ
ಹಾಂ, ನೀವು
ಅದಕ್ಕೆ ಅವರು ಬರ್ತಾರೆ.
ಹಾಂ, ಚುಚ್ಚಿ
ಬರ್ರ ಎಲ್ಲ.
ಹ್ಞೂ.
ಕವರ್ ಆಗುತ್ತೆ.
ಕವರ್ ಆದ್ರೆ ನೋಡು.
ಆಗುತ್ತೆ ಆಗುತ್ತೆ, ಮುಂದೆ ಐತೆ.
ಏ, ರವಿ ಅವ್ರು ಕಾಣ್ತಾ ಇಲ್ಲ. ಏ,
ಇಲ್ಲಿ,
ನಮ್ಮ ಐಕ್ಯ ಮಂದಿ ಬಿದ್ದು ಸಾಕು.
ಎಲ್ಲರಿಗೂ ಹಾಕ್ಬಿಟ್ಟು ಹಾಕು ಎಲ್ಲರಿಗೂ.
ಬರ್ರಿ ಇಲ್ಲಿ ಬಾ.
ಅಲ್ಲ, ಹಿಂದಗಡೆ ರವಿ ಹಂಗೆ.
ಹೋಗಿ ಅಂತ.
ಬರ್ತೀನಿ ಅಂದ್ರೆ ಬೇಡ, ಹೋಗಿ ನೀವು ಫ್ರೀಯಾಗಿ ಬನ್ನಿ ಸೋಮವಾರ.
ಅಣ್ಣ, ಹಂಗೆ ಇರಲಿ ತಡ್ರಿ, ಒಟ್ಟಿಗೆ ಎಲ್ಲರೂ
ತೆಗಿಬೇಡಿ.
ಹಾಗೆ.
ರವಿ.
ಹಾಗೆ ರನ್ನಿಂಗ್. ಹಾಂ.
ರವಿ.
ಆಯ್ತಾ? ಹಾಂ, ಎಲ್ಲ ಈ ಕಡೆ ನೋಡಿ.
ಆಯ್ತು, ಕೃಷ್ಣಣ್ಣ, ಕೃಷ್ಣಣ್ಣ.
ಹಾಕಿದ್ದು ಹಾಕಿದ್ದು ಹಾಕಿದ್ದು.
ಹಾಕಿದ್ವಾ?
ಬೇರೆ.